Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ವರ್ಕ್ ಬ್ಲೌಸ್ನ ನೀವು ಬಿಗಿನರ್ಸ್ ಆಗಿದ್ದರೂ ಕೂಡ ತುಂಬಾ ಈಸಿಯಾಗಿ ಈ ರೀತಿ ವರ್ಕ್ ಬ್ಲೌಸ್ನ ಹೇಗೆ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎರಡು ವಿಡಿಯೋ ಒಂದೇ ಕಡೆ ನಿಮಗೆ ಅಪ್ಲೋಡ್ ಮಾಡಿದ್ರೆ ವಿಡಿಯೋ ಅನ್ನೋದು ಲೆಂತಿ ಆಗುತ್ತೆ. ಹಾಗಾಗಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಫಸ್ಟು ಕಟಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಇದಾದಮೇಲೆ ಸ್ಟಿಚಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ನಲ್ವತ್ತು ಎದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ. ಸೊ ನೋಡಿ, ಉಕ್ಸ್ಪಟ್ಟಿ ಕಡೆಯಿಂದ ಅಳತೆ ಬ್ಲೌಸಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಅಂತ. ಪ್ರತಿಯೊಬ್ಬರು ಕೂಡ ಸ್ವಲ್ಪ ಸ್ಟಿಚಿಂಗ್ ಗೊತ್ತಿದ್ದರೆ ಸಾಕು, ಈ ರೀತಿ ವರ್ಕ್ ಬ್ಲೌಸ್ನ ನೀವೇ ಕಟ್ ಮಾಡಿಕೊಂಡು ಆರಿ ವರ್ಕ್ ಬ್ಲೌಸ್ ಆಗಿರ್ಬೋದು, ಮಷೀನ್ ವರ್ಕ್ ಬ್ಲೌಸ್ ಆಗಿರ್ಬೋದು, ವರ್ಕ್ ಬ್ಲೌಸ್ನ ನೀವೇ ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಫಸ್ಟು ಈ ರೀತಿ ಅಳತೆ ಬ್ಲೌಸಲ್ಲಿ ಹುಕ್ಸ್ಪಟ್ಟಿ ಕಡೆಯಿಂದ ನೋಡ್ಕೋಬೇಕು ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು. ಈ ರೀತಿ ಹುಕ್ಸ್ಪಟ್ಟಿ ಕಡೆಯಿಂದ ಹಾರ್ಮಲ್ ಜಾಯಿಂಟ್ವರೆಗೂ ನೋಡಿಕೊಂಡ್ರೆ ನಿಮಗೆ ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಇದಾದಮೇಲೆ ನಾವು ಎದೆ ಸುತ್ತಳತೆನ ಎಷ್ಟು ಇರುತ್ತೆ ಅದಕ್ಕಿಂತ ಮೂರು ಇಂಚು ಎಕ್ಸ್ಟ್ರಾನ ತಗೋಬೇಕಾಗುತ್ತೆ. ಪ್ರತಿಯೊಂದು ಅಳತೆಗೂ ಕೂಡ ಅಷ್ಟೇ ಮೂರು ಇಂಚ್ ಎಕ್ಸ್ಟ್ರಾನ ತಗೊಂಡು ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡ್ಕೊಳ್ಳಿ. ಲೈನಿಂಗ್ನ ಹದಿಮೂರು ಇಂಚ್ಗೆ ಇವಾಗ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಹದಿಮೂರು ಇಂಚ್ಗೆ ಫೋಲ್ಡ್ ಮಾಡಿಕೊಂಡು ಉಳ್ಕೊಂಡಿರೋಂಥ ಕಟ್ ಮಾಡೋದನ್ನೇ ಅದು ಬಂದು ಸ್ಲೀವ್ಸ್ ಕಟಿಂಗ್ಗೆ ಆಗುತ್ತೆ. ಇವಾಗ ಅದನ್ನು ಕಟಿಂಗ್ ಮಾಡಿ ತೆಗೆದಾದಮೇಲೆ ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ನ ನಾವು ನೆಕ್ನ ಎ ಡೀಪ್ನ ಕಟ್ ಮಾಡೋ ಹಾಗಿಲ್ಲ, ಬ್ಯಾಕ್ ಪಾರ್ಟ್ನ ನಾವು ಸ್ಟಿಚಿಂಗ್ ಮಾಡುವಾಗಲೇ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಬ್ಯಾಕ್ ಪಾರ್ಟ್ನ ನಾನು ಕಟ್ ಮಾಡ್ತಾಯಿಲ್ಲ, ಫಸ್ಟ್ ಹಾಗೇ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೈಡ್ ಫಿಟ್ಟಿಂಗ್ ಬಂದು ನಾನು ಸ್ಟಿಚಿಂಗ್ ಮಾಡುವಾಗಲೇ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಸೊ ನೋಡಿ, ಬೆನ್ನಿನ ಉದ್ದನ ಎಷ್ಟಿದೆ ಅಂತಂದ್ಬಿಟ್ಟು ಈ ರೀತಿ ಭುಜದಿಂದ ಡಾಟ್ವರೆಗೂ, ಬೆನ್ನಿನ ಡಾಟ್ ಬರುತ್ತೆ ಅಲ್ವಾ, ಅಲ್ಲಿವರೆಗೂ ಈ ರೀತಿ ಅಳತೆ ಬ್ಲೌಸಲ್ಲಿ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ನೋಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ಅದಕ್ಕಿಂತ ಅರ್ಧ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ನೋಡಿ, ಡೀಪ್ನ ನೋಡೋದಕ್ಕೋಸ್ಕರ ಈ ರೀತಿ ಬೆನ್ನಿನ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಡೀಪ್ ಎಷ್ಟಿದೆ ಅನ್ನೋದು ಕರೆಕ್ಟಾಗಿ ನಮಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟೇ ಅಳತೆಗೆ ಸಿಗುತ್ತೆ. ಇದಾದಮೇಲೆ ಏನು ಮಾಡಿ ಅಂತಂದರೆ ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಆವಾಗ ಫ್ರಂಟು ಮತ್ತು ಬ್ಯಾಕ್ ಸೈಡು ಎರಡನ್ನೂ ಕೂಡ ಒಂದೇ ಸಲಕ್ಕೆ ಕಟ್ ಮಾಡ್ಕೋಬೋದು. ನೀವು ವರ್ಕ್ ಬ್ಲೌಸಲ್ಲಿ ನೀವು ನೆಕ್ ವಿಡ್ತು ಮಾರ್ಕ್ ಮಾಡ್ಕೋಬೇಕು ಅಂತಂದರೆ ವರ್ಕಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲಿ ಬ್ರಾಡ್ ಇತ್ತು ಅಂತಂದರೆ ಕಡಿಮೆ ಮಾಡ್ಕೋಬೋದು. ಸೊ ಮಷಿನ್ ವರ್ಕ್ ಆಗಿರೋದ್ರಿಂದ ಯಾವುದೇ ರೀತಿ ಬ್ರಾಡ್ ಬರೋದಿಲ್ಲ, ಕರೆಕ್ಟಾಗಿ ಮಾಡಿರ್ತಾರೆ ಅವರು. ಇವಾಗ ನೋಡಿ, ಇದು ನಾಲ್ಕು ಕಾಲು ಇಂಚ್ ಬರ್ತಾಯಿದೆ. ಸೊ ನಾಲ್ಕು ಕಾಲು ಇಂಚು, ನಾಲ್ಕೂವರೆ ಇಂಚ್ ಬರ್ತಾಯಿದೆ. ಇದಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಎರಡು ಕಾಲು ಇಂಚ್ ಬಂದು ನೆಕ್ ವಿಡ್ತು. ಡೀಪ್ ಜಾಸ್ತಿ ಇರೋದ್ರಿಂದ ನೆಕ್ ವಿಡ್ತ್ ಕಡಿಮೆ ಇದೆ. ಫಾರ್ಟಿ ಸೈಜ್ಗೆ ಡೀಪ್ ಜಾಸ್ತಿ ಇದ್ದರೆ ನೆಕ್ ವಿಡ್ತು ಕಡಿಮೆ ಇರುತ್ತೆ, ಡೀಪು ಕಡಿಮೆ ಇದ್ದರೆ ನೆಕ್ ವಿಡ್ತು ಅನ್ನೋದು ಜಾಸ್ತಿ ಇರುತ್ತೆ. ಮೂರುವರೆ ಇಂಚು ಭುಜನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಆರು ಕಾಲು ಇಂಚ್ಗೆ ನಾನು ಹಾರ್ಮೋಲ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಯಾವುದೇ ರೀತಿ ಚೆಸ್ಟ್ ಹತ್ರ ಟೈಟ್ ಆಗೋದಿಲ್ಲ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಹಾರ್ಮೋಲ್ ಒಂದು ಕರೆಕ್ಟಾಗಿ ಕುತ್ಕೋತು ಅಂತಂದರೆ ನಿಮಗೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಆಗುತ್ತೆ.
ಇವಾಗ ನೋಡಿ, ಹತ್ತು ಹತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಅರ್ಧ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಹಾರ್ಮೋಲ್ದು ರೌಂಡ್ ಶೇಪ್ ಕೊಡೋದನ್ನು ಡೈಲಿ ಮಾರ್ಕ್ ಮಾಡ್ತಾಯಿದ್ರೆ ನಿಮಗೆ ಬಿಗಿನರ್ಸ್ ಆಗಿದ್ದರೂ ಕೂಡ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಇದಾದಮೇಲೆ ಇವಾಗ ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸಲ್ಲೇ ಇಟ್ಟು ನೋಡ್ಕೋಬೋದು. ಇಲ್ಲ ಅಂತಂದರೆ ನೀವು ವರ್ಕ್ ಬ್ಲೌಸಲ್ಲೂ ಕೂಡ ನೋಡ್ಕೋಬೋದು. ಸೊ ವರ್ಕ್ ಬ್ಲೌಸಲ್ಲಿ ಸ್ವಲ್ಪ ಜಾಸ್ತಿ ಮಾಡಿರ್ತಾರೆ ನಮಗೆ ಅಟ್ಯಾಚ್ಗೂ ಸೇರಿಸಿ, ಹಾಗಾಗಿ ನಾನು ಅಳತೆ ಬ್ಲೌಸಲ್ಲೇ ನೋಡಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಕೆಳಗಡೆ ಬಂದು ಬ್ರಾಡ್ ಬೇಕಲ್ವ, ಹಾಗಾಗಿ ಮೂರು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡ್ತಾಯಿದ್ದೀನಿ. ಇದಾದಮೇಲೆ ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಬೆಲ್ಟ್ ಪಟ್ಟಿವರೆಗೂ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಉಕ್ಸ್ ಪಟ್ಟಿ ಕಡೆಯಿಂದ ಬೆಲ್ಟ್ ಪಟ್ಟಿವರೆಗೂ ಮಾರ್ಕ್ ಮಾಡಿಕೊಂಡು ಅಲ್ಲೇ ಒಂದು ಇಂಚ್ಗೆ ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ಡಾಟ್ಗೆ ಕಾಲು ಇಂಚು ಹೋಗುತ್ತೆ, ಬೆಲ್ಟ್ ಪಟ್ಟಿ ಅಟ್ಯಾಚ್ಗೆ ಕಾಲು ಇಂಚು ಹೋಗುತ್ತೆ. ಹಾಗಾಗಿ ಏನು ಮಾಡಿ ಅಂದರೆ, ಸಾರಿ, ಅರ್ಧ ಇಂಚು ಹೋಗುತ್ತೆ, ಒಂದು ಇಂಚ್ಗೆ ಆ್ಯಡ್ ಮಾಡ್ಕೋಬೇಕು. ಇವಾಗ ನೋಡಿ, ಅದು ಕ್ರಾಸಾಗಿ ಅಷ್ಟೇ ಇದ್ರಿಂದ ಅಲ್ಲಿಗೇ ಕಟ್ ಮಾಡಿಕೊಂಡೆ. ಇವಾಗ ಎರಡು ಪೀಸ್ನು ಸೇರಿಸಿ ಕೂಡ ಒಂದು ಸಲ ಫಸ್ಟು ಕಟ್ ಮಾಡ್ಕೊಳ್ಳಿ. ಇವಾಗ ಭುಜಾನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಪೀಸ್ ತಗೊಂಡೆ, ಎರಡು ಪೀಸ್ನು ತಗೊಂಡು ಈ ರೀತಿ ಭುಜಾನು ಕಟ್ ಮಾಡ್ಕೊಂಡಾದ್ಮೇಲೆ ಎರಡೇ ಎರಡು ಬಟ್ಟೆ ತಗೊಂಡು ಮಾತ್ರ ಈ ರೀತಿ ಫ್ರಂಟ್ ಶೇಪ್ ಅನ್ನೋದನ್ನು ತೆಗೀರಿ. ಫ್ರಂಟ್ ಮಾತ್ರ ಎತ್ಕೊಂಡು ಈ ರೀತಿ ತೆಗೀರಿ. ಫಸ್ಟು ಒಂದು ನಾಚ್ ಅನ್ನೋದನ್ನು ಹಾಕೋಬೇಕು. ನಾಚ್ ಹಾಕ್ಕೊಂಡು ಮುಂಭಾಗದ ಕಟಿಂಗ್ ಮಾತ್ರ ಮಾಡ್ಕೊಳ್ಳಿ ಈ ರೀತಿ. ಬ್ಯಾಕ್ ಪಾರ್ಟ್ನ ಯಾವುದೇ ರೀತಿ ಕಟ್ ಮಾಡೋ ಹಾಗಿಲ್ಲ, ಅದು ಸ್ಟಿಚಿಂಗ್ ಮಾಡುವಾಗಲೇ ಮಾಡ್ಕೋಬೇಕು. ಇವಾಗ ಇದಕ್ಕೆ ಡಾಟ್ ಪಾಯಿಂಟ್ನು ಕೂಡ ಮಾರ್ಕ್ ಮಾಡ್ಕೊಳ್ಳೋಣ. ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಭುಜದ ಮಧ್ಯದಿಂದ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು. ಇಲ್ಲಿಂದ ಇಲ್ಲಿಗೆ ಎಷ್ಟು ನೆಕ್ ವಿಡ್ತ್ ಬರುತ್ತೆ, ಇಲ್ಲಿಂದ ಇಲ್ಲಿಗೂ ಕೂಡ ಅಷ್ಟೇ ನೆಕ್ ವಿಡ್ತ್ಗೆ ಮಾರ್ಕ್ ಮಾಡ್ಕೊಂಡ್ರಾಯ್ತು. ತುಂಬಾ ಈಸಿಯಾಗಿ ಡಾಟ್ ಪಾಯಿಂಟ್ ಕೂಡ ಮಾರ್ಕ್ ಆಯಿತು. ಇವಾಗ ಇದಾದಮೇಲೆ ನೋಡಿ, ಬ್ಯಾಕ್ ಪಾರ್ಟ್ನ ಯಾವುದೇ ರೀತಿ ಕಟಿಂಗ್ ಇಲ್ಲ, ಸೊ ಹಾಗಾಗಿ ಅದನ್ನು ಕಟಿಂಗ್ ಮಾಡ್ತಾಯಿಲ್ಲ. ಇದಾದಮೇಲೆ ಸ್ಲೀವ್ಸ್ ಕಟಿಂಗ್ನ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಕಟಿಂಗ್ನ ಈ ರೀತಿ ನಾಲ್ಕು ಫೋಲ್ಡ್ನ ಮಾಡ್ಕೋತಾ ಇದ್ದೀನಿ. ನಾಲ್ಕು ಫೋಲ್ಡ್ನ ಮಾಡಿಕೊಂಡು ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ನಾನು ತೋರಿಸ್ಕೊಡೋಂಥ ಮೆಥಡ್ನ ಯೂಸ್ ಮಾಡಿದ್ರೆ ನೀವು ತುಂಬಾ ಈಸಿಯಾಗಿ ಬ್ಲೌಸ್ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಇದಾದಮೇಲೆ ಸ್ಲೀವ್ಸ್ನ ಇದ್ರ ಮೇಲ್ಗಡೆ ಇಟ್ಕೋಬೇಕು. ಈ ರೀತಿ ಕರೆಕ್ಟಾಗಿ ಅರ್ಧ ಇಂಚ್ಗೆ ಬಿಟ್ಟು ಇಟ್ಕೊಂಡು ತೋಳಿನ ಮುಂಭಾಗದ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಭುಜದ ಹತ್ರ ಕೂಡ ಒಂದು ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ಜಾಯಿಂಟ್ ಹತ್ರ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಈಗ ಅಳತೆಯಲ್ಲಿ ಟೇಪ್ನ ತಗೊಂಡು ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಈ ರೀತಿ ಶೇಪ್ ಅನ್ನೋದನ್ನು ಕೊಡಿ. ತುಂಬಾ ಈಸಿಯಾಗಿ ಸ್ಲೀವ್ಸ್ ಶೇಪ್ ಅನ್ನೋದನ್ನು ತೆಗಿಬೋದು.
ಆ ಕಡೆ ಈ ಕಡೆ ಸ್ವಲ್ಪ ಜಾಯಿಂಟ್ನ ಮಾಡ್ಕೋಬೇಕಾಗುತ್ತೆ. ನಾನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಪೀಸ್ನ ಅಂತ. ಇದಾದಮೇಲೆ ಇವಾಗ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋಬೇಕು. ಬೆಲ್ಟ್ ಪಟ್ಟಿ ಕಟ್ ಮಾಡೋದು ಸುಮಾರು ಜನಕ್ಕೆ ಕನ್ಫ್ಯೂಸ್ ಇರುತ್ತೆ, ನಾನು ತೋರಿಸ್ತೀನಿ ನೋಡಿ ತುಂಬಾ ಈಸಿಯಾಗಿ. ಬೆಲ್ಟ್ ಪಟ್ಟಿನ ನೋಡಿ ಅಳತೆ ಬ್ಲೌಸಲ್ಲೇ ಈ ರೀತಿ ಉಕ್ಸ್ ಪಟ್ಟಿ ಕಡೆಯಿಂದ ತಗೊಂಡು ಎಕ್ಸ್ಟ್ರಾ ಬಟ್ಟೆ ಕೂಳೆ ಇರುತ್ತೆ ಅಲ್ವ, ಅಲ್ಲಿವರೆಗೂ ಈ ರೀತಿ ತಗೊಂಡು ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲೂ ಕೂಡ ಮೂರುವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಶೇಪ್ ಕೊಟ್ಟರೆ ಬೆಲ್ಟ್ ಪಟ್ಟಿ ಅನ್ನೋದು ರೆಡಿ ಆಯಿತು. ತುಂಬಾ ಈಸಿ, ಒಬ್ಬೊಬ್ಬರಿಗೆ ಇದು ಕೂಡ ಕಷ್ಟ ಅಂತ ಅನಿಸುತ್ತೆ. ಸೊ ನೋಡಿ ಬೆಲ್ಟ್ ಪಟ್ಟಿ ಕೂಡ ರೆಡಿ ಆಯಿತು. ಇದು ಬಂದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ. ಇದಾದಮೇಲೆ ಇವಾಗ ನಾವು ಸ್ಯಾರಿ ಫ್ಯಾಬ್ರಿಕ್ ಮೇಲೆ ವರ್ಕ್ ಮೇಲೆ ಮಡ್ ಇಟ್ಟು ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇವಾಗ ಸ್ಲೀವ್ಸ್ ಹತ್ರ ಆ ಕಡೆ ಈ ಕಡೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ಅಲ್ವ, ಅದನ್ನು ಕಟಿಂಗ್ ಮಾಡಿ ತೆಗೀರಿ. ನಾವು ಸ್ಟಿಚಿಂಗ್ ಮಾಡುವಾಗ ಅದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಲ್ವ, ಹಾಗಾಗಿ ಇದು ಬಂದು ಸ್ಯಾರಿದು ಫ್ಯಾಬ್ರಿಕ್ಕು ವರ್ಕಿಗೆ ಕೊಡುವಾಗ ನಾನು ಸ್ವಲ್ಪ ಕಟ್ ಮಾಡಿ ಕೊಟ್ಟಿದ್ದೆ, ಹಾಗಾಗಿ ಕಲರ್ ಕಾಂಬಿನೇಷನ್ನು ಸ್ಯಾರಿ ಕೊಟ್ಟು ಕಳ್ಸೋದಕ್ಕೆ ಆಗಲಿಲ್ಲ, ಹಾಗಾಗಿ ಸ್ವಲ್ಪ ಸೈಡಲ್ಲಿ ಕಟ್ ಮಾಡಿ ಕೊಟ್ಟಿದ್ದೆ. ಅದನ್ನು ಕಟ್ ಮಾಡಿ ತೆಗೆದುಬಿಡಿ, ಅದು ಡೋರಿಗೆ ಆಗುತ್ತೆ. ಇವಾಗ ಇದನ್ನು ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ನೋಡಿ ಎಲ್ಲಿಗೆ ಅದು ಬರುತ್ತೆ. ಸ್ಲೀವ್ಸ್ ಹತ್ರ ಎರಡು ಸೈಡ್ ಕೂಡ ಒಂದೇ ಸಲ ಅವರು ಮಾ ವರ್ಕ್ ಮಾಡೋದ್ರಿಂದ ಸ್ಲೀವ್ಸ್ಗೆ ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡಲೇಬೇಕಾಗುತ್ತೆ. ಪ್ರತಿಯೊಂದು ವರ್ಕ್ ಬ್ಲೌಸ್ಗೂ ಅಷ್ಟೇ ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡಲೇಬೇಕು. ಎರಡು ಸೈಡ್ ಕೂಡ ಒಂದೇ ಸಮ ಇರೋ ಥರ ಫೋಲ್ಡಿಂಗ್ ಮಾಡಿಕೊಂಡು ಇವಾಗ ಅದರ ಮೇಲ್ಗಡೆ ಲೈನಿಂಗ್ ಅನ್ನೋದನ್ನು ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಇದಕ್ಕೂ ಕೂಡ ಅಷ್ಟೇ ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡಬೇಕು. ನಾನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅಂತ. ಇವಾಗ ಇದನ್ನು ಫೋಲ್ಡಿಂಗ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇದಾದಮೇಲೆ ಫ್ರಂಟಲ್ಲಿ ಕಟ್ ಮಾಡ್ಕೋಬೇಕು. ಸೊ ನೋಡಿ ಫ್ರಂಟ್ ಡಿಸೈನ್ ಎಲ್ಲಿಗೆ ಬಂದಿದೆ ಅಲ್ವಾ, ಅಲ್ಲಿಗೇನೆ ಇಟ್ಟು ಕಟ್ ಮಾಡ್ಕೊಳ್ಳೋದು. ಇವಾಗ ನೋಡಿ ಕರೆಕ್ಟಾಗಿ ಅದು neck neck width neck deep ಎಷ್ಟೇ ಇದೆ ಅಲ್ಲಿಗೇನೆ ಇಟ್ಕೊಂಡು ಅರ್ಧ ಇಂಚಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ. ನೀವು ಸ್ಟಿಚಿಂಗ್ ಮಾಡುವಾಗ ಬಟ್ಟೆ ಸ್ವಲ್ಪ ಆ ಕಡೆ ಈ ಕಡೆ ಹೋದರೂ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೋಸ್ಕರ ಅಷ್ಟೇ ಸ್ವಲ್ಪ ಕಟಿಂಗ್ ಮಾಡುವಾಗಲೇ ಒಂದು ಅರ್ಧ ಇಂಚಷ್ಟು ಬಿಟ್ಟು ಕಟ್ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡಾದಮೇಲೆ ಅದನ್ನು ಕಟಿಂಗ್ ಮಾಡಿ ತೆಗಿಬೋದು. ಸೊ ಇವಾಗ ಇದು ಕೂಡ ಕಟಿಂಗ್ ಆಯಿತು. ಇದಾದಮೇಲೆ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ನ ನಾನು ಯಾವುದೇ ರೀತಿ ಹೇಳಿದ್ನಲ್ವ, ಯಾವುದೇ ರೀತಿ ನೆಕ್ನ ಕಟ್ ಮಾಡ್ತಾಯಿಲ್ಲ. ಸೊ ಅದರ ಮೇಲ್ಗಡೆನೇ ನೀಟಾಗಿ ಇಟ್ಟು ನಾವು ಒಂದು ನಾಚ್ ಹಾಕ್ಕೊಂಡಿದ್ವಿ ಅಲ್ವ, ನಾಚ್ ಅನ್ನೋದು ಆ ಕಡೆ ಎರ್ಜ್ಗೆ ಈ ಕಡೆ ಎರ್ಜ್ಗೂ ಕೂಡ ಬರಬೇಕು. ಅದೇ ರೀತಿ ಇಟ್ಕೊಂಡು ಗುಂಡು ಪಿನ್ಗಳನ್ನ ಹಾಕೋಬೇಕಾಗುತ್ತೆ.
ನೋಡಿ, ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ ಬ್ಯಾಕ್ ಡೀಪು, ಅಲ್ಲಿಗೆ ಕರೆಕ್ಟಾಗಿ ಕೂತಿದೆ ಅದು. ಅದಕ್ಕೆ ಅಷ್ಟೇ ಮಾರ್ಕ್ ಮಾಡ್ಕೋಬೇಕು ಅಂದಿದ್ದು. ನಾವು ಸ್ಟಿಚಿಂಗ್ ಮಾಡುವಾಗಲೇ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ ನಮಗೆ, ಸ್ಟಿಚಿಂಗ್ದು ಈಸಿ ಆಗುತ್ತೆ. ಹಾಗಾಗಿ ನಾನು ಇವು ಎಕ್ಸ್ಟ್ರಾ ಕಟ್ ಮಾಡ್ತಾಯಿಲ್ಲ, ಸ್ಟಿಚಿಂಗ್ ಮಾಡಾದಮೇಲೆ ಕಟ್ ಮಾಡ್ತೀನಿ. ಈಗ ಆ ಕಡೆ ಸೈಡ್ ಈ ಕಡೆ ಸೈಡ್ ಕೂಡ ಒಂದೊಂದು ಗುಂಡು ಪಿನ್ಗಳನ್ನ ಹಾಕೋತಾ ಇದ್ದೀನಿ. ನೀವು ಗುಂಡು ಪಿನ್ ಇಲ್ಲ ಅಂತಂದರೆ ಮಾಮೂಲಿ ಪಿನ್ನ ಕೂಡ ಹಾಕೋಬೋದು. ಇವಾಗ ಪೂರ್ತಿ ಸೈಡ್ ಕೂಡ ಕಟಿಂಗ್ ಮಾಡಿ ತೆಗೆದ್ರೆ ಆಯಿತು. ನೋಡಿ, ಈ ಕಡೆ ಸೈಡ್ ಕೂಡ ನಾನು ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಅರ್ಧ ಇಂಚಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮಾಡುವಾಗ ಎಕ್ಸ್ಟ್ರಾ ಉಳ್ಕೊಂಡಿರೋಂಥ ಬಟ್ಟೆನ ಕಟಿಂಗ್ ಮಾಡಿ ತೆಗಿಬೋದು. ಸೊ ಇದು ಕೂಡ ರೆಡಿ ಆಯಿತು. ಇದಾದಮೇಲೆ ಇನ್ನೊಂದು ಸೈಡು ಫ್ರಂಟ್ ಪಾರ್ಟಲ್ಲಿ ಒಂದು ಸೈಡ್ ಮಾತ್ರ ಕಟ್ ಮಾಡ್ಕೊಂಡ್ವಿ. ಇನ್ನೊಂದು ಸೈಡನ್ನು ಏನು ಮಾಡಿ ಅಂತಂದರೆ ಅದರ ಆಪೋಸಿಟ್ ಇಟ್ಟು ಈ ಕಡೆ ಆಪೋಸಿಟ್ ಇಟ್ಟು ಇನ್ನೊಂದು ಸೈಡ್ ಕೂಡ ಕಟ್ ಮಾಡ್ಕೋಬೇಕು. ಇನ್ನೊಂದು ಸೈಡು ನಾವು ಫಸ್ಟು ನಾವು ಅದನ್ನು ಸ್ಟಿಚ್ ಮಾಡಿಕೊಂಡು ಅದರ ಅಳತೆಗೆ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ನಾನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಹೇಗೆ ಅಂತ. ಇವಾಗ ಇದು ಕೂಡ ಆಯ್ತಲ್ವ. ಈಗ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋಬೇಕು. ಇಲ್ಲೇ ಬಟ್ಟೆ ಎಕ್ಸ್ಟ್ರಾ ಇರುತ್ತೆ, ಅದನ್ನೇ ಈ ರೀತಿ ಫೋಲ್ಡ್ ಮಾಡಿಕೊಂಡು, ಸೊ ಉಲ್ಟಾ ಫೋಲ್ಡ್ ಮಾಡಿದೆ ನಾನು. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಬೆಲ್ಟ್ ಪಟ್ಟಿನ ಇಟ್ಕೊಂಡು ಅದ್ರ ಮೇಲ್ಗಡೆ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿದ್ರಲ್ವ ತುಂಬಾ ಈಸಿಯಾಗಿ ಹೇಗೆ ಕಟ್ ಮಾಡೋದು ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.